ನಮಸ್ಕಾರ ವೀಕ್ಷಕರೇ, ಮೇಷರಾಶಿಯವರ 2026ರ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ದಾರಿಯಲ್ಲಿ ಹೋಗುವಂಥದ್ದು, ಅದರಿಂದ ಅದೃಷ್ಟ ಸಿಗುತ್ತೆ, ಯಾವ ಕೆಲಸ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಇರಬೇಕು ಅಥವಾ ಎಚ್ಚರಿಕೆಯಿಂದ ಇರಬೇಕು, ಎಲ್ಲವನ್ನ ಕೂಡ ನೋಡೋಣ ಈ ವಿಡಿಯೋದಲ್ಲಿ. ಈ ವರ್ಷದ ಗ್ರಹಗತಿಗಳ ಸಂಚಾರ ಹೇಗಿದೆ ಅಂತ ನೋಡೋದಾದ್ರೆ, ಜೂನ್ 8ರಂದು ಗುರುಗ್ರಹ ಮಿಥುನದಿಂದ ಕಟಕ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಹಾಗೆಯೇ ಅಕ್ಟೋಬರ್ 31ಕ್ಕೆ ಕಟಕದಿಂದ ಸಿಂಹ ರಾಶಿಯನ್ನು ಪ್ರವೇಶ ಮಾಡ್ತಾನೆ. 2026 ಡಿಸೆಂಬರ್ 13ಕ್ಕೆ ವಕ್ರಿಯಾಗುವ ಸಾಧ್ಯತೆ ಕೂಡ ಇದೆ ಅಂತಾನೆ ಹೇಳ್ಬೋದು. ಶನಿ ಇಡೀ ವರ್ಷ ಮೀನರಾಶಿಯಲ್ಲೇ ಇರ್ತಾನೆ. ರಾಹು ಡಿಸೆಂಬರ್ 5ಕ್ಕೆ ಮಕರ ರಾಶಿಯ ಪ್ರವೇಶ ಮಾಡ್ತಾನೆ. ಇನ್ನು ಅದೇ ದಿನ ಕೇತು ಕೂಡ ಕಟಕ ರಾಶಿಯ ಪ್ರವೇಶವನ್ನ ಮಾಡ್ತಾನೆ ಅಂತಾನೆ ಹೇಳ್ಬೋದು. ಈ ಸಂಚಾರ ಮೇಷರಾಶಿಗೆ ಹೇಗೆ ಪರಿಣಾಮವನ್ನು ಕೊಡುತ್ತೆ ಅಂತ ನೋಡೋಣ. ನಿಮಗೆ ರಾಶಿಯಾಧಿಪತಿ ಕುಜ. ಮೇಷರಾಶಿಯವರ ಸಾಮಾನ್ಯ ಗುಣ ಏನು ಅಂತ ಅಂದ್ರೆ, ಎಲ್ಲದರಲ್ಲೂ ಕೂಡ ಸ್ವಲ್ಪ ಅರ್ಜೆಂಟ್ ಮಾಡ್ತೀರ ನೀವು, ಸಿಟ್ಟು ಜಾಸ್ತಿ ಅಂತಾನೆ ಹೇಳ್ಬೋದು. ಕ್ಷಣಿಕವಾದ ಸಿಟ್ಟಿರ್ತದೆ. ಹುಟ್ಟು ನಾಯಕರಾಗಿರ್ತೀರ ನೀವು. ನೀವು ಯಾರ ಕೈ ಕೆಳಗಡೆ ಕೂಡ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಹೊಸ ದಾರಿಯನ್ನ ಹುಡುಕಿ ಅದನ್ನ ನಿರ್ಮಿಸುವಲ್ಲಿ ನಿಪುಣರು ಅಂತಾನೆ ಹೇಳ್ಬೋದು. ನಿಮ್ಮನ್ನ ಬೇರೆಯವರು ನೋಡಿದಾಗ ಏನಪ್ಪಾ ಇದು ದುರಹಂಕಾರ ಅಂತ ನೋಡ್ಕೊಳ್ತಾರೆ. ಆದರೆ ಇದು ಆತ್ಮಸ್ಥೈರ್ಯ ಅಥವಾ ಆತ್ಮಾಭಿಮಾನ ಅಂತಾನೆ ಹೇಳ್ಬೋದು, ದುರಹಂಕಾರ ಅಲ್ಲ. ಮೇಷರಾಶಿಯವರ ಮನಸ್ಸು ಯಾವಾಗ್ಲೂ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ದಾರಿಯನ್ನ ಹುಡುಕ್ತಾನೆ ಇರುತ್ತೆ ಅಂತಾನೆ ಹೇಳ್ಬೋದು. ಮೇಲ್ನೋಟಕ್ಕೆ ನಿಮ್ಮನ್ನ ನೋಡಿದ್ರೆ ಹಠಮಾರಿ, ಕೋಪಿಷ್ಟ ಅಂತ ಎಲ್ರೂ ಅನ್ಕೋತಾರೆ. ಆದ್ರೆ ಇವರು ಕೋಪಿಷ್ಟ್ರು ಅಲ್ಲ. ಇವರ ಹೃದಯ ಒಂದು ಮಕ್ಕಳ ಮನಸ್ಸಿನ ಹಾಗೆ ಇರ್ತದೆ ಅಂತಾನೆ ಹೇಳ್ಬೋದು. ಇವರ ಹೃದಯವನ್ನ ಗೆಲ್ಲಿಕ್ಕೆ ಪ್ರೀತಿಯಿಂದ ಮಾತಾಡಿಸ್ಬೇಕು. ನೀವೇನಾದ್ರೂ ಇವರ ಮುಂದೆ ದುರಹಂಕಾರ ತೋರಿಸಿದ್ರೆ ಅವರು ನಿಮ್ಗೆ ಡಬಲ್ ದುರಹಂಕಾರ ತೋರಿಸ್ತಾರೆ. ನೀವ್ ಹೇಗಿರ್ತೀರೋ ಹಾಗೇನೆ ಮೇಷರಾಶಿಯವರು ರಿಯಾಕ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಈ ಮೇಷರಾಶಿಯವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರೆ ಅಥವಾ ಮೇಷರಾಶಿಯವರಿಗೆ ಯಾರಾದ್ರೂ ಮೋಸ ಮಾಡಿದ್ರೆ ಅದನ್ನ ಖಂಡಿತವಾಗಿ ಅವರು ಸಹಿಸೋದಿಲ್ಲ. ಇವರಿಗೆ ಅತ್ಯುತ್ತಮ ಸ್ನೇಹಿತರು ಇರ್ತಾರೆ ಅಂತಾನೆ ಹೇಳ್ಬೋದು. ಕಷ್ಟದಲ್ಲಿ ತಮ್ಮ ಸ್ನೇಹಿತ ಇದ್ದಾನೆ ಅಂತ ಗೊತ್ತಾದ್ರೆ ತಕ್ಷಣ ಮೇಷರಾಶಿಯವರು ಸಹಾಯ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಅದೇ ಸ್ನೇಹಿತರಿಂದ ಬಹಳಷ್ಟು ಬಾರಿ ಮೇಷರಾಶಿಯವರಿಗೆ ಮೋಸ ಆಗಿದೆ ಅಥವಾ ಆಗ್ತದೆ ಅಂತಾನೂ ಕೂಡ ಹೇಳ್ಬೋದು. ಆಮೇಲೆ ಇವರು ನೇರ ಮಾತುಗಾರರಾಗಿರ್ತಾರೆ. ಯಾರನ್ನಾದ್ರೂ ಇಷ್ಟಪಟ್ರೆ ಅವರನ್ನ ರಕ್ಷಿಸ್ಲಿಕ್ಕೆ ಅಥವಾ ಕಾಪಾಡ್ಕೊಳ್ಳಿಕ್ಕೆ ಮುಂದಾಳತ್ವ ವಹಿಸ್ತಾರೆ, ಯೋಧನ ತರ ಹೋರಾಡ್ತಾರೆ ಅಂತಾನೆ ಹೇಳ್ಬೋದು. ಇವರೇನಾದ್ರೂ ಪೊಲೀಸು, ಕ್ರೀಡೆ, ಲಾಯರ್ ಅಥವಾ ರಾಜಕಾರಣ ಆಯ್ತು ಅಂದ್ರೆ ತುಂಬಾ ಯಶಸ್ವಿ ಆಗ್ತಾರೆ. ಯಶಸ್ವಿ ವ್ಯಕ್ತಿಗಳಾಗಿ ಸಮಾಜದ ಮುಂದೆ ಹೊರಗಡೆ ಬರ್ತಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಇವರು ಯಾರ ಕೈ ಕೆಳಗಡೆ ಕೂಡ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡಲ್ಲ.
ಆದರೆ ಮೇಷರಾಶಿಯವರು ಒಂದು ನೆನ್ಪಿಟ್ಕೊಳ್ಳಿ, ನೀವು ಯಾವುದೇ ಒಂದು ದೊಡ್ಡ ಡಿಸಿಷನ್ನ ತಗೋಬೇಕು ಅಂತ ಅಂದ್ರೆ ಸ್ವಲ್ಪ ನಿಧಾನವಾಗಿ ಯೋಚಿಸಿ ತಗೊಳ್ಬೇಕಾಗತ್ತೆ. ಸಡನ್ ಸಡನ್ ಯಾರೋ ಏನೋ ಹೇಳಿದ್ರು ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಅದೆಲ್ಲ ವರ್ಕೌಟ್ ಆಗಲ್ಲ ನಿಮ್ಮ ಲೈಫಲ್ಲಿ. ಎಷ್ಟು ಯೋಚನೆ ಮಾಡಿ ಕೂಲಂಕುಷವಾಗಿ ಇವತ್ತು ಹಿಂಗೆ ಮಾಡಿದ್ರೆ ನಾಳೆ ಹೆಂಗ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡು ಕ್ಯಾಲ್ಕುಲೇಟಿವ್ ಮೈಂಡಲ್ಲಿ ಇಟ್ಕೊಂಡು ನಿಮ್ಮ ಡಿಸಿಷನ್ನ ಎಕ್ಸಿಕ್ಯೂಟ್ ಮಾಡಿ ಅಂತಾನೆ ಹೇಳ್ತೀನಿ. ಹಾಗೇನೆ ಯಾವುದಾದ್ರೂ ಕೆಲಸಗಳು ಅರ್ಧಂಬರ್ಧ ಎಲ್ಲ ಉಳ್ಕೊಂಡಿದ್ರೆ ಅದನ್ನ ಹಾಗೆ ಬಿಡಬೇಡಿ. ಸೊ ಕಷ್ಟ ಆದ್ರೂ ಕೂಡ ಪೂರ್ತಿ ಮಾಡಿ. ಯಾಕಂದ್ರೆ ಫಲ ಮುಂದೆ ನೀವೇನು ಶ್ರಮ ಪಟ್ಟಿರ್ತೀರಾ ಅದಕ್ಕೆ ಫಲ ಮುಂದೆ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. 2026 ಯೂಶ್ವಲಿ ರವಿಗೆ ಸಮರ್ಪಿತವಾಗಿದೆ, ಆಯ್ತಾ, ಸೂರ್ಯನಿಗೆ ಸಮರ್ಪಿತವಾಗಿದೆ. ಅವನಿಂದ ಬರುವಂತಹ ಬೆಳಕಿನ ಕಿರಣ ನಿಮ್ಮ ರಾಶಿಯಲ್ಲಿ, ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯವನ್ನ ಮೂಡಿಸ್ತದೆ ಅಂತಾನೆ ಹೇಳ್ಬೋದು. ಹಾಗೆಯೇ ಮೇಷರಾಶಿಯವರಿಗೆ ಇನ್ನೊಂದು ಟಿಪ್ಪು, ಹೊಸ ಹೊಸ ಸ್ಕಿಲ್ಲನ್ನು ಈ ವರ್ಷ ಅಡಾಪ್ಟ್ ಮಾಡ್ಕೊಂಡ್ರೆ ಉಂಟಲ್ಲ, ನಿಮ್ಮ ಮುಂಬರುವ ಫುಲ್ ವರ್ಷಗಳು ಏನು ಹೊಸತಾಗಿರ್ತದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸ್ಕಿಲ್ಲು, ಇವಾಗ ಏನು ಟ್ರೆಂಡಲ್ಲಿರುವಂಥದ್ದು AI skill ಇದೆ, ಅದನ್ನ ನೀವು ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ಮ ವರ್ಕ್ ಹೇಗಿದೆ ಅದ್ರ ಬೇಸ್ ಮೇಲೆ ಹೋಗ್ಬೇಕಾಯ್ತಾ. ನೀವು ವರ್ಕಿಗೆ ರಿಲೇಟೆಡ್ ಆಗಿರೋ ಸ್ಕಿಲ್ಲನ್ನು ನೀವು ಬೆಳೆಸ್ಕೊಂಡು ಅದನ್ನ ಬಳಸ್ಕೊಂಡ್ರೆ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರೋದ್ರಲ್ಲಿ ಎರಡು ಮಾತಿಲ್ಲ ಅಂತಾನೆ ಹೇಳ್ಬೋದು. ಕೆಲಸ ಕಾರ್ಯದ ವಿಚಾರಕ್ಕೆ ಬಂದ್ರೆ ವರ್ಷದ ಫಸ್ಟ್ ಹಾಫ್ ನಿಮ್ಗೆ ಅಷ್ಟೇನು ಚೆನ್ನಾಗಿರಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ ಎಲ್ಲ ಡಿಲೇ ಆಗ್ತದೆ. ನೀವು ಎಷ್ಟೇ ಎಫರ್ಟ್ ಹಾಕಿದ್ರು ಅಥವಾ ಬೇರೆಯವರಿಂದ ಎಫರ್ಟ್ ಹಾಕಿಸಿದ್ರು ಕೂಡ ಕಂಪ್ಲೀಷನ್ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಅಂತದೆಲ್ಲ ಸಿಗಲ್ಲ ನಿಮ್ಗೆ. ಹಾಗೇನೆ ತುಂಬಾ ಹರ್ಡಲ್ಸ್ ಬರ್ಬೋದು, ಆಯ್ತಾ. ಏನೋ ಒಂದ್ ಮಾಡಕ್ ಹೋಗ್ತೀರಾ, ಅಲ್ಲಿ ಇನ್ನೇನೋ ಒಂದು ಅಡೆತಡೆ ಬರೋದು, ಮನೆ ಕಟ್ಟಕ್ ಹೋಗ್ತೀರಾ ಕೋರ್ಟ್ ಕೇಸು, ಏನೋ ಒಂದು ಪರ್ಚೇಸ್ ಮಾಡಕ್ ಹೋಗ್ತೀರಾ ಅಲ್ಲಿ ಫಿನಾನ್ಸ್ ಏನೋ ಇಶ್ಯೂ ಆಗ್ಬೋದು. ಇಂಥದ್ದೇ ಸಣ್ಣ ಪುಟ್ಟದ್ರಿಂದ ಹಿಡಿದು ದೊಡ್ಡ ದೊಡ್ಡ ಅಡೆತಡೆಗಳು ಫಸ್ಟ್ ಹಾಫ್ ಅಲ್ಲಿ ಬರ್ಬೋದು. ಬಟ್ ಅದು ಯಾವುದಕ್ಕೂ ಧೃತಿಗೆಡುವ ಅಗತ್ಯ ಇಲ್ಲ. ಹಾಗೇನೆ ಕೆಲಸದಲ್ಲಿ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಈ ಸಲ ಇನ್ಕ್ರಿಮೆಂಟ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ ಅಂತದೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ, ನಿಮ್ಮ ಹಾರ್ಡ್ ವರ್ಕಿಗೆ ಪೇ ಸಿಗ್ತದೆ ಅಂತ ಮಾಡಿದ್ರೆ ಫಸ್ಟ್ ಹಾಫ್ ಅಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಡೆಯಲ್ಲ ಅಂತಾನೆ ಹೇಳ್ಬೋದು. ಬಟ್ ಹಾಗಂತ ತಾಳ್ಮೆ ಕಳ್ಕೊಳ್ಬೇಡಿ. ತಾಳ್ಮೆಯಿಂದ ನೀವು ಯಾವ ಫೋಕಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರೋ ಅದೇ ಫೋಕಸ್ ಅಲ್ಲಿ ವರ್ಕ್ ಮಾಡಿ. If not today, tomorrow definitely you will get. June ತಿಂಗಳ ನಂತರ ಅಂತಾನೆ ಹೇಳ್ಬೋದು. ಜೂನ್ ತಿಂಗಳ ನಂತರ ನಿಮ್ಮ ಏನು ಈ ಹಿಂದೆ ಫಸ್ಟ್ ಹಾಫ್ ಅಲ್ಲಿ ಏನೇನು ಸಣ್ಣ ಪುಟ್ಟ ತೊಂದರೆಗಳನ್ನೆಲ್ಲ ಅನುಭವಿಸಿದ್ದೀರಾ, ಅದು ಒಂದೊಂದೇ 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 ಕ್ಲಿಯರ್ ಆಗ್ತಾ ಬರ್ತದೆ. ಹೊಸ ಬಿಸ್ನೆಸ್ ಅಥವಾ ಹೊಸತೇನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅದು ಜುಲೈನ ನಂತರ ಮಾಡೋದು ತುಂಬಾ ಉತ್ತಮ. ಆವಾಗ ನಿಮ್ಮ ಗಳಿಗೆ, ನಿಮ್ಮ ಸಮಯ ತುಂಬಾ ಚೆನ್ನಾಗಿರ್ತದೆ. ದಂಪತಿಗಳ ಬಗ್ಗೆ ನೋಡೋದಾದ್ರೆ ಫಸ್ಟ್ ಹಾಫ್ ನಿಮ್ಗೆ ಚೆನ್ನಾಗಿರ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ಬಾಂಡಿಂಗ್ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿರ್ತದೆ. ಬಟ್ ಮಿಡಲ್ ಅಲ್ಲಿ ಸ್ವಲ್ಪ ಮನಸ್ತಾಪ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಎಲ್ಲ ಬರ್ತದೆ. ಹಾಗಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಚಿಕ್ಕ ವಿಷಯನ ದೊಡ್ಡದ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಏನೇ ಇದ್ರೂನು ಕೂತು ಬಗೆಹರಿಸ್ಕೊಂಡು ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಬಿಡೋದು it's well and good.
ದಾಂಪತ್ಯದಲ್ಲಿ ಮೂರನೇ ವ್ಯಕ್ತಿಗೆ ಅಥವಾ ಮೂರನೇ ವ್ಯಕ್ತಿಯ ಮಾತಿಗೆ ಅವಕಾಶವನ್ನು ಕೊಡಬೇಡಿ. ನಿಮ್ಗೇನಾದ್ರೂ ಅನುಮಾನ ಅಥವಾ ಏನೇ ಒಂದು ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಇದ್ರೆ ಅದನ್ನ ಕೂತು ಬಗೆಹರಿಸ್ಕೊಳ್ಳಿ. ಯಾಕಂತಂದ್ರೆ ಈ ಸಣ್ಣ ವಿಷಯ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಮಾರ್ಪಡ್ತದೆ. ಹಾಗಾಗಿ ದಾಂಪತ್ಯ ಯಾರು ಗಂಡ ಹೆಂಡತಿ ಇದ್ದೀರಾ, ಮನಸ್ತಾಪ ಬಂದ್ರೆ ಬರಬಾರ್ದು ಅಂತಾನೆ ಹೇಳ್ತೀನಿ. ಮನಸ್ತಾಪ ಬಂದ್ರೆ ಕೂತು ಬಗೆಹರಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಈ ವರ್ಷ ತುಂಬಾ ಖರ್ಚು ಬರ್ತದೆ ಅಂತಾನೆ ಹೇಳ್ಬೋದು. ಅನಗತ್ಯ ಖರ್ಚು ಹೆಚ್ಚಾಗಿರ್ತದೆ. ಹಾಗಾಗಿ ಖರ್ಚು ವೆಚ್ಚಗಳ ಬಗ್ಗೆ ಮೇಷರಾಶಿಯವರು ಗಮನ ಹರಿಸೋದು ತುಂಬಾ ಉತ್ತಮ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಈವಾಗ ಕೂಡಿಟ್ಟ ಒಂದೊಂದು ರೂಪಾಯಿ ಕೂಡ ನಿಮ್ಮ ಮುಂದಿನ ಜೀವನದಲ್ಲಿ ಭದ್ರ ಬುನಾದಿ ಆಗ್ತದೆ. ಈ ವರ್ಷ ಜನವರಿ, ಫೆಬ್ರವರಿ, ಮೇ, ಜೂನ್ ಮತ್ತೆ ಆಗಸ್ಟ್ಗಳಲ್ಲಿ ನಿಮ್ಗೆ ಆರ್ಥಿಕ ಲಾಭವಾಗ್ತದೆ ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ಕುಟುಂಬದ ವಾತಾವರಣ ಕೂಡ ಶುಭಕರವಾಗಿರ್ತದೆ. ಎಲ್ರೂ ಅನ್ಯೋನ್ಯವಾಗಿರ್ತಾರೆ. ಮನೆಯಲ್ಲಿ ಕೂಡ ಕೆಲವೊಂದು ಶುಭ ಸಮಾರಂಭಗಳು, ಪೂಜೆಗಳು ಇಂಥದ್ದೆಲ್ಲ ನಡೀತದೆ ಆ ಸಮಯದಲ್ಲಿ ಅಂತಾನೆ ಹೇಳ್ಬೋದು. ಈ ಮಳೆಗಾಲದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಹುಷಾರಾಗಿರಿ, ಆಯ್ತಾ? ಜೂನ್ ಜುಲೈ ಟೈಮಲ್ಲಿ ಆರೋಗ್ಯ ಕೊಂಚ ಹದಗೆಡಬಹುದು. ಹೊಟ್ಟೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಏನು ಅನಾರೋಗ್ಯ ಉಂಟಾಗ್ಬೋದು ಅಂತಾನೆ ಹೇಳ್ತೀನಿ. ಎಕ್ಸಸೈಸ್ ಮಾಡಿ, ಹೆಲ್ದಿ ಫುಡ್ನ ಸೇವಿಸಿ ಅಂತಾನೆ ಹೇಳ್ತೀನಿ. ಇನ್ನು ವರ್ಕ್ ಲೈಫ್ ಅಂದ್ರೆ ಕೆಲಸ ಹುಡುಕ್ತಾ ಇರೋರ್ಗೆ ನೋಡೋದಾದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಸ್ವಲ್ಪ ಲಕ್ ಇದೆ ಅಂತಾನೆ ಹೇಳ್ಬೋದು. ಆವಾಗ ಅಂದ್ರೆ ಜನವರಿ, ಡಿಸೆಂಬರ್ ಜನವರಿಯಲ್ಲಿ ಸ್ವಲ್ಪ ಎಫರ್ಟ್ ಹಾಕಿ ಮಾಡಿದ್ರೆ ಫೆಬ್ರವರಿಯಲ್ಲಿ ಆ ಕೆಲಸ ನಿಮ್ಮ ಕೈ ಸೇರುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಸಾಲಕ್ಕೆ ಹೆದರ್ತಾ ಇರೋರು ಅಥವಾ ಸಾಲ ಬಾಧೆಯಿಂದ ಬಳಲ್ತಾ ಇರೋರಿಗೆ ಮೇ ಅಥವಾ ಜೂನ್ ತಿಂಗಳು ಅಂದ್ರೆ ಮಿಡ್ ಆಫ್ the year ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ನಿಮ್ಮ ಸಾಲಗಳೆಲ್ಲ ತೀರ್ತದೆ. ಕೆಲವೊಂದು ಪರಿಶ್ರಮದಿಂದ ಹಣ ಬರ್ತದೆ, ಹಾಗೆ ಕೆಲವೊಂದು ಸಡನ್ ಆಗಿ ಏನು ನೀವು ಕೊಟ್ಟಿರೋ ಹಣ ನಿಮ್ಗೆ ವಾಪಸ್ ಕೈ ಸೇರುತ್ತೋ ಅದರಿಂದ ನಿಮ್ಮ ಸಾಲಗಳೆಲ್ಲ ತೀರ್ತದೆ. ಒಟ್ಟಾರೆಯಾಗಿ ಲಯಬಿಲಿಟೀಸ್ಗಳು ಏನ್ ಇಟ್ಕೊಂಡಿದ್ದೀರಾ ನೀವು, ಸಾಲಗಳು, ಲೋನ್ಗಳು, ಅದನ್ನೆಲ್ಲ ಕೊಂಚ ಕೊಂಚ ತೀರಿಸ್ಕೊಂಡು ಫ್ರೀ ಆಗ್ತೀರಾ ಅಂತಾನೆ ಹೇಳ್ಬೋದು. ಹಾಗೇನೆ ಜೂನ್ ಜುಲೈ ಟೈಮಲ್ಲಿ ಅಂದ್ರೆ ಮಿಡ್ ನಿಮ್ಗೆ ಒಟ್ಟಾರೆಯಾಗಿ 2026 ಮಧ್ಯ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ಮನಸ್ಸಿಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಡಿಪ್ರೆಷನ್ಗೆ ಹೋಗಿದ್ರೆ, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ರೆ ಅಂತವರೆಲ್ಲ ಈ ಮಿಡ್ ಟೈಮಲ್ಲಿ ಸ್ವಲ್ಪ ಅದರಿಂದ ಆಚೆ ಬಂದು ಸಾಮಾನ್ಯ ಬದುಕನ್ನ ಬದುಕ್ತೀರಾ ಅಂತಾನೆ ಹೇಳ್ಬೋದು. ಹಾಗೇನೆ ವರ್ಷದ ಕೊನೆಗೆ ಅಂದ್ರೆ ನವೆಂಬರ್, ಅಕ್ಟೋಬರ್, ಡಿಸೆಂಬರ್ ಆ ಟೈಮಲ್ಲಿ ಸ್ವಲ್ಪ ಟ್ರಾವೆಲಿಂಗ್ ಜಾಸ್ತಿ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸ್ಟಡೀಸ್ಗಾಗಿರ್ಬೋದು, ಟೂರ್ಸ್ಗಾಗಿರ್ಬೋದು, ಬಿಸ್ನೆಸ್ ಪರ್ಪಸ್ಗಾಗಿರ್ಬೋದು, ಯಾತ್ರೆ ಆಗಿರ್ಬೋದು, ಎಂಥದ್ದೇ ಆದ್ರೂ ಕೂಡ ಸ್ವಲ್ಪ ಮನೆಯಿಂದ ಆಚೆ ಇರ್ತೀರಾ. ಸೊ ಆ ಟೈಮಲ್ಲಿ ಸ್ವಲ್ಪ ಹುಷಾರಾಗಿರಿ, ಏನೂ ಆಗಲ್ಲ, ಬಟ್ ಹುಷಾರಾಗಿರೋದು ವೆಲ್ ಅಂಡ್ ಗುಡ್. ಖರ್ಚು ವೆಚ್ಚಗಳನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಮಾಡಿ, ತಾಳ್ಮೆಯಿಂದಿರಿ. ಯಾವುದೇ ವ್ಯವಹಾರ ಮಾಡ್ಬೇಕಾದ್ರೂ ತಾಳ್ಮೆ ಅತ್ಯಗತ್ಯ. ಕೆಲಸದ ಬಗ್ಗೆ ಸ್ವಲ್ಪ ಕಾಳಜಿಯಿಂದ ಮಾಡಿ.